ಗಾಂಧಿಯವರ ಹೇಳಿಕೆಯನ್ನ ಕಾಂಗ್ರೆಸ್ನವರೇ ಸೀರಿಯಸ್ ಆಗಿ ತಗೊಳ್ಳೋದು ಬಿಟ್ಬಿಟ್ಟಿದ್ದಾರೆ ಯಾಕೆ ಅಂದ್ರೆ ಅವ್ರ ಹೇಳಿಕೆ ಕಾಂಗ್ರೆಸ್ ಅವರಿಗೆ ಸಮರ್ಥನೆ ಮಾಡ್ಕೊಳ್ಳಕ್ಕೆ ಆಗದೆ ಇರುವಂತ ಒಂದು ಮುಜುಗರ ಉಂಟು ಮಾಡುತ್ತೆ ಅವ್ರು ಹೇಳೋ ರೀತಿಯಲ್ಲಿ ವೋಟ್ ಚೋರಿ ಆಗಿದ್ರೆ ಅವರಿಗೆ ಸಂವಿಧಾನದ ಮೇಲೆ ವಿಶ್ವಾಸ ಇದ್ರೆ ಅವರು ದೂರು ದಾಖಲಿಸಬಹುದಾಗಿತ್ತು ದೂರ ದಾಖಲಿಸಿಲ್ಲ ಇದರ ಅರ್ಥ ಅವರ ಆರೋಪದಲ್ಲಿ ಸತ್ಯ ಇಲ್ಲ ಆಧಾರ ರಹಿತ ಆರೋಪ ಇದೆ ಕೇವಲ ಸುಳ್ಳು ಆರೋಪ ಮಾಡಿ ತನ್ನ ಸೋಲನ್ನು ವ್ಯವಸ್ಥೆಯ ಮೇಲೆ ಕಟ್ಟುವಂಥ ಒಂದು ಷಡ್ಯಂತ್ರದ ಭಾಗವಾಗಿ ತನ್ನ ದುರ್ಬಲತೆಯನ್ನು ಮುಚ್ಚಾಕೊಳ್ಳೋದಕ್ಕೆ ಈ ರೀತಿ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಅವರ ಆರೋಪದಲ್ಲಿ ನಿಜವಾಗ್ಲೂ ಸತ್ಯ ಇದ್ರೆ ಅವರು ದೂರು ದಾಖಲಿಸ್ಬೋದಿತ್ತು ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ವಾ ಅವರಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ವಾ ಅಂದ್ರೆ ಗೆದ್ರೆ ಅವ್ರ ಪಾರ್ಟಿ ಗೆದ್ರೆ ಅದು ಪ್ರಜಾಪ್ರಭುತ್ವ ಸೋರಿ ಈ ತರ ಆರೋಪವನ್ನ ಕೇವಲ ಕಳ್ಳತನದಲ್ಲಿ ನಿಪುಣರಾಗಿರೋರು ಮಾತ್ರ ಕೊಡಕ್ ಸಾಧ್ಯ ಅವ್ರ ಆರೋಪ ನೋಡಿದ್ರೆ ಚೋರ್ನೆ ಕೋಟ್ವಾಲ್ಕೋ ಕೋತ್ವಾಲ್ಕೋ ಡಾಂಟಾ ಅಂತ ಒಂದು ಗಾದೆ ಇದೆಯಲ್ಲ ಕಳ್ಳನೇ ನ್ಯಾಯಾಧೀಶನ ಮೇಲೆ ಆರೋಪ ಮಾಡಿಬಿಡ್ತಾನಂತೆ ಆ ರೀತಿಯ ಒಂದು ಪರಿಸ್ಥಿತಿ ಇದೆ ಮತ್ತೆ ಅವ್ರು ಏನ್ ಹೇಳ್ತಾರೆ ಅನ್ನೋದೇ ಕಾಂಗ್ರೆಸ್ನವರಿಗೆ ಒಂದು ಮುಜುಗರ ಹೋಗಿ ಏನೋ ಮಾತಾಡ್ತಾರೆ ಸೈನ್ಯದ ಬಗ್ಗೆ ಮಾತಾಡ್ತಾರೆ ಜಂಜಿ ಬಗ್ಗೆ ಕೊ ಕರೆ ಕೊಡ್ತಾರೆ ಯಾರಿಗಾರ ಪ್ರಜಾಪ್ರಭುತ್ವ ಮೇಲೆ ವಿಶ್ವಾಸ ಇದ್ರೆ ಸಂವಿಧಾನದ ಮೇಲೆ ವಿಶ್ವಾಸ ಇದ್ರೆ ಈ ರೀತಿ ಕ್ರಾಂತಿ ಮಾಡಿ ಅಂತ ಹೇಳ್ತಿದ್ರ ಅಲ್ಲಿಗೆ ರಾಹುಲ್ ಗಾಂಧಿಯವರಿಗೂ ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲ ಕಾಂಗ್ರೆಸ್ನವರಿಗೂ ಸಂವಿಧಾನ ವಿಶ್ವಾಸ ಇಲ್ಲ ಯಾಕೆ ಅಂದ್ರೆ ಅವರ ರಕ್ತದಲ್ಲೇ ಸರ್ವಾಧಿಕಾರಿ ಡಿ ಎನ್ ಎ ಇದೆ ಎಪ್ಪತ್ತೈದರಲ್ಲಿ ಪ್ರಜಾಪ್ರಭುತ್ವದ ಹಕ್ಕುಗಳನ್ನೆಲ್ಲ ದಮನ ಮಾಡಿ ಸಂವಿಧಾನವನ್ನೇ ಬಂದಿಯಲ್ಲಿ ಬಂದಿಖಾನೆಯಲ್ಲಿ ಸರ್ವಾಧಿಕಾರಿಯಾಗಿ ಮೆರೆದಿದ್ದು ಯಾರು ಸನ್ಮಾನ್ಯ ರಾಹುಲ್ ಗಾಂಧಿಯವರೇ ನಿಮ್ಮ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅವ್ರು ತಾನೇ ಸರ್ವಾಧಿಕಾರಿಯಾಗಿದ್ದು ಅವ್ರು ತಾನೇ ಪತ್ರಕರ್ತರನ್ನು ಸೇರಿದಂತೆ ವಿಪಕ್ಷದ ನಾಯಕರುಗಳನ್ನೆಲ್ಲ ಜೈಲಿ ಕಟ್ಟಿದ್ದು ಅವ್ರ ತಾನೇ ಮಾನವ ಹಕ್ಕುಗಳು ಗಮನ ಮಾಡಿದ್ದು ಅವ್ರು ತಾನೇ ಫಂಡಮೆಂಟಲ್ ರೈಟ್ಸ್ ಅದನ್ನು ಕಟ್ರೆಲ್ ಮಾಡಿದವರು ಆ ರಕ್ತ ಹಂಚಿಕೊಂಡಿರ್ತಕ್ಕಂಥವ್ರು ಇನ್ನೇನು ಮಾತಾಡೋಕ್ಕೆ ಸಾಧ್ಯ ಇಂಥದ್ದೇ ಮಾತಾಡ್ತಾರೆ ಸಂವಿಧಾನದ ವಿರುದ್ಧ